ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ ಮಂಥನ ಸಭಾಂಗಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ 74ನೇ ಗಣರಾಜ್ಯೋತ್ಸವದ ಆಚರಣೆಯನ್ನ ಅತ್ಯಂತ ಸಂಭ್ರಮದಿಂದ ಆಚರಿಸಲು ಪೂರ್ವಭಾವಿ ಸಭೆಯಲ್ಲಿ ನಿರ್ಧಾರ ತೆಗೆದುಕೊಳ್ಳಲಾಯಿತು. ತಹಸೀಲ್ದಾರ್ you Nagaraj ಅಧ್ಯಕ್ಷತೆಯಲ್ಲಿ ಜರುಗಿದ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಹಿಂದಿನಂತೆ ಆಯಾ ಇಲಾಖೆ ಅಧಿಕಾರಿ ವರ್ಗದವರು ಅವರಿಗೆ ವಹಿಸಿದಂತಹ ಎಲ್ಲಾ ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು. ನಗರದ ಪ್ರಮುಖ ವೃತ್ತಗಳಲ್ಲಿ ವಿದ್ಯುತ್ ದೀಪ ಅಲಂಕಾರ, ತಳಿರು ತೋರಣಗಳಿಂದ ಶೃಂಗರಿಸಬೇಕು. ಪ್ರತಿಯೊಬ್ಬ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ತಮ್ಮ ಇಲಾಖೆಯಲ್ಲಿ ಧ್ವಜಾರೋಹಣ ನೆರವೇರಿಸಿ ಬೆಳಗ್ಗೆ 9 ಗಂಟೆಗೆ ತಾಲೂಕಾ ಕ್ರೀಡಾಂಗಣದಲ್ಲಿ ಜರುಗಲಿರುವ ಸಾರ್ವಜನಿಕ ಧ್ವಜಾರೋಹಣ ಸಮಾರಂಭದಲ್ಲಿ ಭಾಗವಹಿಸಬೇಕು. ವರ್ಷದಲ್ಲಿ ಬರುವ 4 ರಾಷ್ಟ್ರೀಯ ಹಬ್ಬಗಳಲ್ಲಿ ಯಾವುದೇ ಕಾರಣಕ್ಕೂ ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ನಿರ್ಲಕ್ಷ್ಯ ಅನುಸರಿಸಿದ್ದಲ್ಲಿ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ಪರ ಮತ್ತು ಪ್ರಗತಿಪರ ಸಂಘಟನೆಕಾರರು ಸೇರಿದಂತೆ ಹಲವು ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು. Sharanappa, NKS TV4 news, Koppal.
ವೇದಿಕೆ ಮೇಲೆ ಪ್ರತಿ ಸಲ ಹೇಳ್ತೀನಿ ನಾನು, ವೇದಿಕೆ ಮೇಲೆ ನಿಮ್ಮ ಸರ್ಕಾರ ನಿಯಮಗಳು ಏನದೋ ಅಷ್ಟೇ ಪಾಲು ಮಾಡ್ಬೇಕು ಸರ್.
ಹೌದು.
ಆದ್ರೆ ಬೇರೆ ಯಾರು ಬಂದು ವೇದಿಕೆ ಮೇಲೆ ಹಾಕ್ತಾರ, ಫೋಟೋ ಎಳೆಯೋದು, ಅದು ಮಾಡೋದು, ಇದು ಮಾಡೋದು, ಎಲ್ಲ ವೇದಿಕೆ ಎಲ್ಲ ಅಸಹ್ಯ ಆಗ್ತದೆ ಸರ್.
ಹೌದು.
ನಿಮ್ಮ ಸರ್ಕಾರಿ ಅಧಿಕಾರಿಗಳು ಯಾರು ಇರ್ಬೇಕು, ಜನಪ್ರತಿನಿಧಿಗಳು ಯಾರು ಇರ್ಬೇಕು, ಅಷ್ಟೇ ಸೀಮಿತ ವೇದಿಕೆ ಇರ್ಬೇಕು. ಅದು ಆ ಥರ ಆಗಿಲ್ಲ ಸರ್. ಹೋದ ಸಲ ಹಂಗೆ ಆಯ್ತು, ಅಚ್ಚ ಸಲ ಹಂಗೆ ಆಯ್ತು. ನಾವು ಪ್ರತಿ ಸಲ ಇದು ನಿಮ್ ಗಮನಕ್ಕೆ ತರ್ತೀವಿ ನಾವು. ಆದ್ರೆ ಅಲ್ಲಿ ಹೋದ್ರೆ ನೀವು ಎಲ್ಲರೂ ಮರ್ತು ಬಿಡ್ತೀವಿ, ಎಲ್ಲರೂ ಮರ್ತು ಬಿಡ್ತೀವಿ ಸರ್.
ಇಲ್ಲ ಇಲ್ಲ, ಪ್ರೋಟೋಕಾಲ್ ಪ್ರಕಾರ ಆಹ್ವಾನ ಪತ್ರಿಕೆಯಲ್ಲಿ ಯಾರಿದಾರ ಅವ್ರು ಮಾತ್ರ ಸ್ಟೇಜ್ ಮೇಲೆ ಇರ್ತಾರೆ.
ನೋಡಿ ಸರ್, ಒಂದ್ಸಲ ಗಮನ ಕೊಟ್ಟು ನೋಡಿ ಸರ್. ನಾನು ಅವರು ಇವರಂತ ಉದ್ದೇಶವಾಗಿ ಮಾಡ್ತಾ ಇಲ್ಲ ಸರ್ ನಾನು.
ಸರ್, ಲಾಸ್ಟ್ ಟೈಮ್ ಏನಾಯ್ತು ಗೊತ್ತಾ ಸರ್? ಕೇಳೋ ಅವ್ರು ಹೇಳೋ ಕರೆಕ್ಟ್. ಲಾಸ್ಟ್ ಟೈಮ್ ಕೆಲವು ಆಫೀಸರ್ಸ್ ತಮ್ಮ ಮಕ್ಕಳನ್ನ ಮೊಮ್ಮಕ್ಕಳು ಕರ್ಕೊಂಬಂದು ಮ್ಯಾಲೆ ನಿಂತ್ಕೊಂಡು ಕೂತ್ ಕೊಟ್ಬಿಟ್ರು. ಅವೆಲ್ಲ ಆಭಾಸ ಆಯ್ತಲ್ಲ, ಅಲ್ಲ ಆಭಾಸ ಆಯ್ತಲ್ಲ.
ಇಲ್ಲ ಇಲ್ಲ, ಅದೆಲ್ಲ ಅವಕಾಶ.
ಇಲ್ಲ, ಸರ್,
ಸ್ಟೇಜ್
ಅದು ಯಾರು ಮಾಡ್ಯಾರ ಗೊತ್ತಿಲ್ಲ, ಅಲ್ಲ ಕೇಳ ಆಯ್ತಲ್ಲ.
ಸರ್ ಅಧಿಕಾರಿಗಳು ರಾಜಕೀಯ ಉಳಿದು ಬೇರೆ ಬೇರೆ ಬಂದ್ಬಿಡ್ತಾರೆ ಸರ್.
ಮಾಡ್ಕೊಂಡ್ಬಿಟ್ರು ಸರ್.
ಮುಖಂಡರು, ಆ ಮುಖಂಡರು ಯಾವ್ದೇ ಇರಲಿ ಸರ್, ದಯವಿಟ್ಟು ವೇದಿಕೆ ಅವಮಾನ ಮಾಡಕ್ ಹೋಗ್ಬಾರ್ದು. ನಾವು ಅಂತ ವೇದಿಕೆ ಅವಮಾನ ಮಾಡ್ಕೋಬಾರ್ದು.
ಇಲ್ಲ, ನಾನು ಸ್ಟೇಜ್
ಸಂಬಂಧಪಟ್ಟ ವೇದಿಕೆ ಇರಲಿ, ಆ ವೇದಿಕೆ ಕಳ ಮಾಡಿ ಅಂತ ಹೇಳ್ತೀವಿ ನಾವು. ಈ ಅದ್ರಂಗೆ ನಾವು ಈಗಾಗಲೇ ಮೊನ್ನೆ ನವೆಂಬರ್ 1 ಸಾಯಿ ಹುಡುಕರ ಕಾರ್ಯಕ್ರಮ ಮಾಡಿದ್ವಿ ಸರ್. ನೀವು ಕಾರ್ಯಕ್ರಮ ಮಾಡಿ ರಸಮಂಜರಿ ಕೊಡೋದು ಕೇಳ್ತೀವಿ ಮಕ್ಕಳಿಗೆ. ಒಂದೊಂದು ತಂಡಕ್ಕೆ ಕಡಿಮೆ ಅಂದ್ರೆ 6-7 ಸಾವಿರ ಖರ್ಚು ಬರ್ತದೆ ಸರ್. ನಾನು ಹಿಂದೆ ಹಿಂದೆ ಹೊತ್ತು ಹೇಳಿ ನಾನು ಅದನ್ನ ಯಾರು ಫಾಲೋ ಮಾಡ್ತಾ ಇಲ್ಲ. ದಯವಿಟ್ಟು ಬರೀ ಪ್ರಶಸ್ತಿ ಕೊಡ್ತೀರಿ, ಅದು ಪ್ರಶಸ್ತಿ ಎಷ್ಟಿರಪ್ಪ ಅಂದ್ರೆ 100-150 ಪ್ರಶಸ್ತಿ ಬರುತ್ತಾ. ಅದು ಮಕ್ಕಳಿಗೆ ಆಯ್ತು, ಆ ಶಾಲೆಗೆ ಅಷ್ಟು ಶೋಭೆ ತರಂಗಿಲ್ಲ. ದಯವಿಟ್ಟು ಸ್ವಲ್ಪ ಧನ ಸಹಾಯ ಮಾಡಿ. ಇಲ್ಲ ನಾವು ಇದನ್ನ ಶಾಸಕರ ಗಮನ ತರ್ತೀವಿ, ನೀವು ಸ್ವಲ್ಪ ತರ್ತಾರೆ ದಯವಿಟ್ಟು.
ನಾನು ತರ್ತೀನಿ.
ಯಾಕಂದ್ರೆ ಅವರು ಮಕ್ಕಳು ಕಡಿಮೆ ಅಂದ್ರೆ 15 ದಿವಸದಿಂದ ಒಂದು ವಾರ ಅದನ್ನ ಪ್ರಾಕ್ಟೀಸ್ ಮಾಡಿರ್ತಾರೆ.
ಹೌದು.
ಆ ವೇಷಭೂಷಣ, ಡ್ರೆಸ್ ಅದು ತರ್ಬೇಕಾದ್ರೆ ಬಾರಿ ತರ್ತಾರೆ ಸರ್ ಅವರು. ಬಹಳ ಕಷ್ಟ ಇದೆ. ದಯವಿಟ್ಟು ಯಾವುದೇ ಕಾರ್ಯಕ್ರಮ ಮಾಡಲಿ ವೇದಿಕೆ ಮೇಲೆ ಅವ್ರಿಗೊಂದು ಗೌರವಧನ ಒಂದು ಫಿಕ್ಸ್ ಮಾಡಿ ಸರ್.
ಇಲ್ಲ, ಸರಿ, ಶಾಸಕರ ಜೊತೆ
ನಿಮ್ ಕೈ ಎಲ್ಲ ಬಂದ್ರೆ ಎಲ್ಲಾ ಸಂಘಟನೆಗಳು ಕೈ ಹಾಕ್ತೀವಿ, ನಿಮ್ ಸಹಕಾರ ಇದೆ ಸರ್.
ಖಂಡಿತ.
ಅಷ್ಟು ಮಾಡಿ ಸರ್. ಶಾಸಕ ಗಮನ ತಗೊಂಬರಿ, ನೀವು ತಗೊಂಬರಿ, ನಾವು ತರ್ತೀವಿ ಸರ್.
ಇಲ್ಲ, ಮಾಡೋಣ ಈಗ
ದಯವಿಟ್ಟು ಯಾರೇ ಮಕ್ಕಳು ಸಂಸ್ಕೃತ ಮಾಡಿದ್ರೆ ಅವ್ರಿಗೆ ಗೌರವಧನ ಫಿಕ್ಸ್ ಮಾಡಿ ಸರ್.
ಸರ್ಟಿಫಿಕೇಟ್ ಕೊಡೋ ಬದಲು ಗೌರವಧನ ಕೊಟ್ಟರೆ ಅವ್ರಿಗೆ ಅನುಕೂಲ ಆಗುತ್ತೆ.
ಗೌರವಧನ ಸರ್.
ನಾವು ಮಾತಾಡೋಣ, ನಮ್ಮ ಶಾಸಕರ ಹತ್ರ ಮಾತಾಡ್ಬಿಟ್ಟು ಒಂದು ನಿರ್ಧಾರ ಮಾಡಿ ಒಂದು ಸಮ್ ಅಮೌಂಟ್ ಫಿಕ್ಸ್ ಮಾಡಿ ಇದು ಮಾಡ್ತಾರೆ.
ಆಯ್ತು ಸರ್. ಸರ್.
ಅವತ್ತಿನ ಸರ್ ಶಾಲೆ ಮಕ್ಕಳು ಮತ್ತು ಸ್ವಲ್ಪ ಆಶಾಕಾರ್ಯ.
ಸರ್, ಅವರು ಹ್ಯಾಂಡ್ಬಾಲ್ ಕ್ರೀಡೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಗಂಗಾವತಿಯಿಂದ ಹೋಗಿರೋದ್ರಿಂದ ಅವರಿಗೆ ಸ್ವಲ್ಪ ವೇದಿಕೆಯಲ್ಲಿ ಸನ್ಮಾನ ಮಾಡೋದ್ರ ಮುಖಾಂತರವಾಗಿ ಎಲ್ಲ ಮಕ್ಕಳಿಗೂ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ ಅಂತ ಸರ್ ತಮ್ಮಲ್ಲಿ ವಿನಂತಿ ಸರ್.
ಮಾಡ್ತೀನಿ.
ಅದು ಪ್ರೋಗ್ರಾಮ್ ಎಜೆಂಡಾದಲ್ಲಿ ಸ್ವಲ್ಪ ಸೇರಿಸಿದ್ರೆ ಸ್ವಲ್ಪ.
ಆಯ್ತು. ಒಂದು ಆಮೇಲೆ ಏನೇ ಕಾರ್ಯಕ್ರಮ ಇದ್ರು ಕೂಡ ಮುಂಚೆನೆ ತಿಳಿಸ್ರಿ. ಅಲ್ಲಿ ಸ್ಟೇಜ್ ಮೇಲೆ ಕುಂತಾಗ ಸುಮ್ಮನೆ ಅವ್ರು ಕರ್ಕೊಂಡ್ ಬಂದೆ, ಇವ್ರು ಕರ್ಕೊಂಡ್ ಬಂದೆ, ಇವ್ರಿಗೆ ಕೊಡ್ರಿ ಅವ್ರಿಗೆ ಕೊಡ್ರಿ, ಅದು ಅಸಹ್ಯ ಆಗುತ್ತೆ. ಯಾಕಂದ್ರೆ ನಾವು ಒಂದು ಪ್ರೋಗ್ರಾಮ್ ಅಜೆಂಡಾ ಮಾಡಿ ಅಲ್ಲಿ ಏನೇನು ಇವೆಂಟ್ಸ್ ಮಾಡ್ಬೇಕಂತೇಳಿ ನಾವು ಪ್ಲಾನಿಂಗ್ ಮಾಡಿ ಎಲ್ಲ ಇಟ್ಕೊಂಡಿರ್ತೀವಿ. ಮತ್ತೆ ಮತ್ತೆ ಯಾರ್ಯಾರು ಬಂದು ಇಲ್ಲ ಇವರು ರಾಜ್ಯ ಮಟ್ಟಕ್ಕೆ ಹೋಗ್ಯಾರ, ಇವರು ಅಲ್ಲಿ ಇದು ಮಾಡ್ಯಾರ, ಇವ್ರು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ಯಾರ ಅಂತ ಹೇಳೋದು ಅಭಾಸ ಆಗುತ್ತೆ.
ಅದಕ್ಕೆ ಸರ್.
ಅಂತವೇನಿದ್ರೆ ಮುಂಚೆನೆ ತಿಳಿಸ್ರಿ, ನಾವು ನಮ್ಮ ಇವೆಂಟ್ಸ್ ಅಲ್ಲಿ ಮೆನ್ಷನ್ ಮಾಡ್ಕೊಂತೀವಿ, ಅನೌನ್ಸ್ ಮಾಡೋಕ್ಕೂ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಅಲ್ಲಿ ಹುಡುಗ ಏನಾಗುತ್ತೆ ಅಂದ್ರೆ ಏನ ಗೊಂದಲ ಆಗುತ್ತೆ ಬಹಳ.
ಖಂಡಿತ.
ಮೈದಾನದಲ್ಲಿ ಲೈನ್ ಸಿದ್ಧಪಡಿಸುವುದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ತಾಲೂಕು ಯುವಜನ ಮತ್ತು ಕ್ರೀಡಾಧಿಕಾರಿಗಳು ಗಂಗಾವತಿ, ಸರ್ಕಲ್ ಇನ್ಸ್ಪೆಕ್ಟರ್ ನಗರ ಠಾಣೆ ಗಂಗಾವತಿ ತಹಶೀಲ್ ಕಚೇರಿಯಲ್ಲಿ ಧ್ವಜವಂದನೆ ಹಾಗೂ ಕ್ರೀಡಾಂಗಣದ ಧ್ವಜವಂದನೆ, ಮಾರ್ಚ್ ಫಸ್ಟ್ ಹಾಗೂ ಸೂಕ್ತ ಪೊಲೀಸ್ ಬಂದೋಬಸ್ತ್ ಮಾಡುವ ಕುರಿತು ಕ್ರಮ ಕೈಗೊಳ್ಳುವುದು ಹಾಗೂ ಪ್ಲಾಸ್ಟಿಕ್ ಧ್ವಜ ನಿಷೇಧಿಸುವ ಬಗ್ಗೆ ಕ್ರಮ ಕೈಗೊಳ್ಳುವುದು. ಪೊಲೀಸ್ ಉಪವಿಭಾಗಾಧಿಕಾರಿಗಳು ಗಂಗಾವತಿ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ನಗರ ಠಾಣೆ. ದಿನಾಂಕ 26/1/2024ರಂದು ನಡೆಯುವ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಹೂವಿನ ಕುಂಡಲಿಗಳನ್ನು ತರುವ ವ್ಯವಸ್ಥೆ ಮಾಡುವುದು. ಸಹಾಯಕ ನಿರ್ದೇಶಕರು ತೋಟಗಾರಿಕೆ ಇಲಾಖೆ. ಪ್ರತಿ ವರ್ಷದಂತೆ ತಾಲೂಕು ಕ್ರೀಡಾಂಗಣದಲ್ಲಿ ನಡೆಯುವ ಧ್ವಜಾರೋಹಣ ಕಟ್ಟಿಗೆ ಸುಣ್ಣ ಬಣ್ಣ ಬಳಸುವುದು, ಮಾರ್ಚ್ ಫಸ್ಟ್ ನಡೆಯುವ ಸುತ್ತಲೂ ಮೊರಂ ಹಾಕುವ ವ್ಯವಸ್ಥೆ ಮತ್ತು ಧ್ವಜಾರೋಹಣ ಸ್ಥಳ ಪರಿಶೀಲಿಸುವುದು. ಅಬಕಾರಿ ನಿರೀಕ್ಷಕರು ಮತ್ತು ಆದಾಯ ತೆರಿಗೆ ಇಲಾಖೆ ಗಂಗಾವತಿ ಮತ್ತು ಕಂದಾಯ ನಿರೀಕ್ಷಕರು ಗಂಗಾವತಿ. ಧ್ವಜಾರೋಹಣ ದಿನದಂದು ಮಾರ್ಚ್ ಫಸ್ಟ್ನಲ್ಲಿ ಪಾಲ್ಗೊಂಡ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವುದು ಮತ್ತು ನಗರದ ದಿನಾಚರಣೆಯನ್ನು ಗಂಗಾವತಿ ತಾಲೂಕು ಕ್ರೀಡಾಂಗಣದಲ್ಲಿ ಮತ್ತು ಗಂಗಾವತಿ ತಾಲೂಕಿನ ಎಲ್ಲ ತಾಲೂಕು ಮಟ್ಟದ ಕಚೇರಿಗಳಲ್ಲಿ ಈ ಒಂದು ದಿನಾಚರಣೆಯನ್ನು ಹಮ್ಮಿಕೊಳ್ಬೇಕಾಗಿರುತ್ತದೆ. ಆ ಒಂದು ದಿನಾಚರಣೆಯ ಅಂಗವಾಗಿ ಇವತ್ತು ಪೂರ್ವಭಾವಿ ಸಭೆ ಕರೆದಿರ್ತೀವಿ. ಪೂರ್ವಭಾವಿ ಸಭೆಗೆ ಆಗಮಿಸಿದಂತ ಎಲ್ಲ ತಾಲೂಕು.